Prabandha Christmas. Christmas ಎಂದರೆ ಕ್ರಿಸ್ತ ಜಯಂತಿ ಅಥವಾ ಯೇಸು ಕ್ರಿಸ್ತನು ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಯೇಸು ಕ್ರಿಸ್ತನು ಹುಟ್ಟಿದ ದಿನವನ್ನು Christmas ಎಂದು ಆಚರಿಸಲಾಗುತ್ತದೆ. Christmas ಹಬ್ಬವನ್ನು ಕ್ರಿಶ್ಚಿಯನ್ನರು ಬಹಳ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸುತ್ತಾರೆ. ಕ್ರಿಶ್ಚಿಯನ್ ಪುರಾಣದ ಪ್ರಕಾರ ಯೇಸು ಕ್ರಿಸ್ತನನ್ನು ದೇವರ ದೂತ ಎಂದು ಪೂಜಿಸಲಾಗುತ್ತದೆ. Christmas ದಿನದಂದು ಕ್ರಿಶ್ಚಿಯನ್ನರು Christmas ವೃಕ್ಷಗಳಿಗೆ ಬಲೂನ್ ಮತ್ತು ನಕ್ಷತ್ರಗಳನ್ನು ಕಟ್ಟಿ ದೀಪ ಅಲಂಕಾರ ಮಾಡುತ್ತಾರೆ. ಕ್ರಿಶ್ಚಿಯನ್ನರು Christmas ದಿನದಂದು ಮನೆ ಮತ್ತು ಚರ್ಚ್ಗಳನ್ನು ವಿವಿಧ ರೀತಿಯಲ್ಲಿ ಅಲಂಕರಿಸಿ ದೀಪಾಲಂಕಾರ ಮಾಡುತ್ತಾರೆ. ಕ್ರಿಶ್ಚಿಯನ್ನರು Christmas ದಿನದಂದು ಚರ್ಚ್ಗಳಿಗೆ ಹೋಗಿ ಮೇಣದ ಬತ್ತಿಗಳನ್ನು ಬೆಳಗಿಸುವುದರ ಮೂಲಕ ಪ್ರಾರ್ಥನೆ ಮಾಡುತ್ತಾರೆ. Christmas ದಿನದಂದು ಮನೆಗಳಲ್ಲಿ ವಿವಿಧ ಬಗೆಯ ತಿಂಡಿಗಳನ್ನು ಮತ್ತು ಕೇಕ್ಗಳನ್ನು ತಯಾರಿಸುತ್ತಾರೆ. Christmas ದಿನದಂದು ಸಾಂಟಾ ಕ್ಲಾಸ್ ಮಕ್ಕಳಿಗೆ ಚಾಕ್ಲೇಟ್ ಮತ್ತು ಉಡುಗೊರೆಗಳನ್ನು ನೀಡುತ್ತಾರೆ. Christmas ದಿನದಂದು ನೆರೆಹೊರೆಯವರಿಗೆ ಶುಭಾಶಯಗಳನ್ನು ತಿಳಿಸಿ ಉಡುಗೊರೆಗಳನ್ನು ಹಂಚುತ್ತಾರೆ.